ದೇವರ ನಾಮಕ್ಕೆ ಸ್ತೋತ್ರ. ಎಲ್ಲರಿಗೆ ಪ್ರೈಸ್ ಲಾರ್ಡ್. ದೇವರ ಆಶೀರ್ವಾದ ಮಾಡ್ತಾ ಇದ್ದಕ್ಕಾಗಿ ಸ್ತೋತ್ರ. ಇವತ್ತೊಂದು ವಾಕ್ಯ ದೇವರು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಈ ವಾಕ್ಯ ದೇವರು ನಿಮ್ಮ ಜೀವನದಾಗ ಒಂದು ಉದ್ದೇಶದ ವಾಕ್ಯ ಅದ. ಆಮೇಲೆ ಒಂದು ಉದ್ದೇಶ ಇಟ್ಟಾನ, ಅದು ಆಗ್ಲಾರ್ದ ಕೆಲಸಗಳು ದೇವರು ನಿಮ್ಗೆ ನೆನಪು ಮಾಡಿ ಆಗ್ತಾವಂತ ಹೇಳಕ ಈ ವಾಕ್ಯ ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಒಂದು ವಾಕ್ಯ ಓದೋಣ.
ಒಂದು ಥೆಸಲೋನಿಕದವರಿಗೆ ಐದನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ.
ಹ್ಮ್ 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 ನಿಮ್ಮನ್ನು ಕರೆಯುವವನು ನಂಬಿಗಸ್ತನು, ಆತನು
ನಿಮ್ಮನ್ನು ಕರೆಯುವವನು ಕರೆಯುವವನು ನಂಬಿಗಸ್ತನು, ಆತನು ತನ್ನ ಕಾರ್ಯವನ್ನು ಸಾಧಿಸುವನು
ಆತನು ತನ್ನ ಕಾರ್ಯವನ್ನು ಸಾಧಿಸುವನು.
ಸಾಧಿಸುವನು.
ದೇವರಿಗೆ ಸ್ತೋತ್ರ.
ಆಮೇನ್, ಹಲ್ಲೆಲೂಯಾ.
ನಿಮ್ಮನ್ನು ಯಾರು ಕರ್ದಾರ? ದೇವರು ಕರ್ದಾನ.
ಆಮೇನ್, ಹಲ್ಲೆಲೂಯಾ.
ಆ ದೇವರು ಇದ್ರ ಸಲಗೆ ಕರ್ದಾನ ನಿಮ್ಮನ್ನ. ತನ್ನ ಕಾರ್ಯವನ್ನು ನಿಮ್ಮ ಜೀವನದಾಗ ಸಾಧಿಸ್ತಾನ.
ಆಮೇನ್, ಹಲ್ಲೆಲೂಯಾ.
ಆತನ ತನ್ನ ಕಾರ್ಯವನ್ನು ಸಾಧಿಸುವೆನು. ಏನು ಹೇಳೇನೋ ಅದು ಪೂರಾ ಮಾಡ್ತಾನ.
ಹಲ್ಲೆಲೂಯಾ.
ದೇವರ ಮಗಳೇ, ನಿಮ್ಗೆ ಏನ್ ಹೇಳಿದ ದೇವರು? ಈ ವರ್ಷ ಅದು ಮಾಡಕತ್ತನ. ದೇವರ ಮಗನೇ, ನಿಮ್ಗೆ ಏನ್ ಹೇಳಿದ ಅದು ಈ ವರ್ಷ ಮಾಡಕತ್ತನ. ದೇವರಿಗೆ ಸ್ತೋತ್ರ.
ಆಮೇನ್,
ನಿಮ್ಮನ್ನು ಕರ್ದಾನಲ್ಲ, ಆತ ನಂಬಿಗಸ್ತನು. ಇಲ್ರಿ, ಕರ್ದಾನವಾಗ ಹೇಳಿದ, ದಾಸನ ಮುಖಾಂತರ ಹೇಳಿದ, ವಾಕ್ಯದ ಮುಖಾಂತರ ಹೇಳಿದ, ಆತ್ಮದಾಗ ಹೇಳಿದ, ಅದು ಆಗವಲ್ದು, ಅದು ನೆರವೇರವಲ್ದು, ಬಹಳ ನೊಂದ್ಕೊಂಡಿನಿ, ಬಹಳ ಬೇಜಾರಾಗ್ಯದ, ಒಂದು ಪರ್ಸೆಂಟ್ ಅನ್ನೋ ಒಂದು ಚಾನ್ಸ್ ಕಾಣವಲ್ದು, ನೀ ನಂಬಿಕೆ ಕಳ್ಕೊಂಡಿದ್ದಿ. ಸಾರಿ, ನೀ ನಂಬಿಕೆ ಕಳ್ಕೊಂಡಿದ್ದಿ. ಆತ ನಂಬಿಗಸ್ತನು. ಕರೆಯುವ ಕರೆಯುವವನು ಯಾರು? ದೇವರು. ನಿಮ್ಮನ್ನು ಕರೆಯುವವನು ದೇವರು, ನಿಮ್ಮನ್ನು ಕರೆಯುವವನು ಪರಮಾತ್ಮ.
ಆಮೇನ್, ಹಲ್ಲೆಲೂಯಾ.
ನೀನು ನಂಬಿಕೆ ಕಳ್ಕೊಂಡಿದ್ದಿ, ಆತ ನಂಬಿಕೆ ನಿಮ್ಮ ಮೇಲೆ ಇನ್ನ ಇಟ್ಟಾನ.
ದೇವರಿಗೆ ಸ್ತೋತ್ರ. ಆಮೇನ್, ಹಲ್ಲೆಲೂಯಾ.
ಅದು ಏನು ನಿನಗೆ ಕೊಡ್ತೀನಿ ಅಂತ ಹೇಳೇನೋ, ಅದು ಏನು ನಿನಗೆ ಮಾಡ್ತೀನಿ ನಿನ್ನ ಜೀವನದಲ್ಲಿ ಅಂತ ದೇವರು ಹೇಳೇನೋ, ಅದು ಏನು ಒಂದು ಉದ್ದೇಶ ದೇವರು ನಿನ್ನ ಜೀವನದಾಗ ಇಟ್ಟಾನೋ, ಏನು ಪರಮಾತ್ಮ ನಿಮ್ಮೊಟ್ಟಿಗೆ ಮಾತಾಡಿದಾನೋ, ಅದು ಈ ವರ್ಷ ನೆರವೇರಿಸ್ತಾನ, ಅದು ಇವತ್ತು ನೆರವೇರಿಸ್ತಾನ, ಅದು ಈ ತಿಂಗಳ ನೆರವೇರಿಸ್ತಾನ, ಅದು ಈ ವಾರ ನೆರವೇರ್ಸಕತ್ತಾನ.
ನೆರವೇರಿಸಯ್ಯ, ಸ್ತೋತ್ರ. ಹಲ್ಲೆಲೂಯಾ. ಆಮೇನ್, ಆಮೇನ್, ಹಲ್ಲೆಲೂಯಾ.
ಹಾಲೆಲೂಯಾ. ಇದು ಅದ್ಭುತ ರೀತಿಲಿಂತ ನೆರವೇರ್ಸಕತ್ತಾನ.
ಹಲ್ಲೆಲೂಯಾ.
ದೇವರು ಹೇಳಿದ್ದು ನೀನ್ ಮರ್ತಿರ್ಬೋದು, ದೇವರ ಮಗಳೇ ನೀನ್ ಮರ್ತಿರ್ಬೋದು, ದೇವರು ಹೇಳಿದ್ದು ನೀನ್ ಮರ್ತಿರ್ಬೋದು ಮಗನೇ, ಆದ್ರೆ ದೇವರು ನೆನಪು ಮಾಡಕತ್ತಾನ, ಮಗನೇ ನೀನ್ ಮರ್ತಿದಿ, ದೇವರು ಮರ್ತಿಲ್ಲ, ಅದು ನಿನ್ನ ಜೀವನದಲ್ಲಿ ನೆರವೇರ್ಸಕತ್ತಾನ.
ಆಮೇನ್, ಹಲ್ಲೆಲೂಯಾ.
ಹಾಲೆಲೂಯಾ. ನಿಮ್ಮನ್ನು ಕರೆಯುವವನು ನಂಬಿಗಸ್ತಾನು, ಆತನು ತನ್ನ ಕಾರ್ಯವನ್ನು ಸಾಧಿಸುವೆನು ಅಂತ.
ಆಮೇನ್, ಹಲ್ಲೆಲೂಯಾ.
ಆತನು ತನ್ನ ಕಾರ್ಯವನ್ನು ಅಂತ, ತನ್ನ ಕಾರ್ಯವನ್ನು ನಿಮ್ಮ ಜೀವನದಾಗ ಇಟ್ಟಾನ.
ಆಮೇನ್, ಹಲ್ಲೆಲೂಯಾ.
ತನ್ನ ಕಾರ್ಯ ಏನಾದ, ನಿನಗೆ ಹೇಳಿದ್ದು ಏನು ಅದು ನೆರವೇರಿಸ್ತಾನ.
ಆಮೇನ್, ಹಲ್ಲೆಲೂಯಾ.
ನಿನ್ನ ಜೀವ ಉಳಿಸಿದ ದೇವರು ನಿನಗೆ ಕರ್ದಾನ, ನಿನ್ನ ಪಾಪ ಕ್ಷಮಿಸಿದ ದೇವರು ನಿನ್ನನ್ನು ಕರ್ದಾನ, ನಿನಗ ರೋಗ ಬಿಡಿಸಿದ ದೇವರು ನಿನಗ ಕರ್ದಾನ, ನಿನಗೆಲ್ಲಾ ರೀತಿಲಿಂದ ಜಯ ಕೊಟ್ಟ ದೇವರು ನಿನ್ನ ಕರೆದು ಕೇಸಿ ನಿಮ್ಮನ್ನು ಕರೆಯುವವನು ನಂಬಿಗಸ್ತನಾನ.
ಆಮೇನ್, ಹಲ್ಲೆಲೂಯಾ. ಹಲ್ಲೆಲೂಯಾ. ಆಮೇನ್. ಆಮೇನ್, ಆಮೇನ್, ಹಲ್ಲೆಲೂಯಾ.
ಆತನು ತನ್ನ ಕಾರ್ಯವನ್ನು ಸಾಧಿಸುವನು.
ಆಮೇನ್.
ತನ್ನ ಕಾರ್ಯ ನಿನ್ನ ಜೀವನದಾಗ ನೆರವೇರಕತ್ತಾದ.
ಆತನ ಕಾರ್ಯ ನನ್ನ ಜೀವನದಲ್ಲಿ ನೆರವೇರಿಸುತ್ತಾನೆ.
ಓ ರಲಬರಿ ಕಲೋ.
ಸ್ತೋತ್ರ, ಸ್ತೋತ್ರ.
ತನ್ನ ಕಾರ್ಯ, ತನ್ನ ಕೆಲ್ಸ, ದೇವರ ಕೆಲ್ಸ ನಿನ್ನ ಜೀವನದಾಗ ನೆರವೇರಕತ್ತದ. ಯಾವ ವಿಷಯಕ್ಕಾಗಿ ದೇವರು ಹೇಳೇನೋ ಆ ವಿಷಯಕ್ಕಾಗಿ ನೀ ಚಿಂತೆ ಮಾಡಿರ್ಬೋದು. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಹಿಂಗ್ ಹೇಳ ನನ್ಗ ದೇವರು ದರ್ಶನ ಕೊಟ್ಟಿದ್ದ ಒಂದು ದಿವಸ ಕನಸು ಬಿದ್ದಿತ್ತು ಒಂದು ನನ್ಗ.
ಸ್ತೋತ್ರ.
ನಾನು ಅನೇಕ ಜನಕ್ಕೆ ಪ್ರಾರ್ಥನಾ ಮಾಡ್ತಾ ಇದ್ದ.
ಆಮೇನ್.
ದೇವರಿಗೆ ಸ್ತೋತ್ರ. ಅದು ಮೂರು ವರ್ಷದಾಗ ನೆರವೇರಿಸ್ತಂತ ದೇವರಿಗೆ ಸ್ತೋತ್ರ ಹೇಳಿದ. ದೇವರ ಸ್ತೋತ್ರ ನೆರವೇರ್ಸಕತ್ತ. ದೇವರಿಗೆ ಕೋಟಿ ಕೋಟಿ ಸ್ತೋತ್ರ.
ಆಮೇನ್. ಹಲ್ಲೆಲೂಯಾ.
ಒಂದ್ ದಿವ್ಸ ವಾಗ್ದಾನ ಕೊಟ್ಟ. ಒಂದ್ ದಿವ್ಸ ಪ್ರೇಯರ್ ಮಾಡುವಾಗ ಐವತ್ತು ಸಾವಿರ ಲಕ್ಷ ಜನ ಬರ್ತಾರ ಸೇವೆ ಮಾಡು ಅಂತ ಹೇಳಿದ. ಅದು ಇನ್ನ ನೆರವೇರಕತ್ತದ.
ಹಲ್ಲೆಲೂಯಾ.
ಬಹಳ ಕುಗ್ಗಿದೆ ನಾನು, ಬಹಳ ಮನ್ಸು ಒಡೆದೋಗಿತ್ತು ನಂದು, ಬಹಳ ಬೇಜಾರಾಗಿತ್ತು ನನ್ಗ. ಏನು ದೇವರು ಹೇಳೇನಾದ್ರು ನೆರವೇರ್ದಲ್ಲ, ನನ್ನ ಕಲ್ಪನೆ ಅದು ಏನೋ ಅಂತ ಒಂದು ನೊಂದ್ಕೊಂಡಿದ್ದೆ. ನನ್ ಬಹಳ ಬೇಜಾರಾಗಿದೆ, ಯಾಕೆ ಈ ತರ ಆಕತ್ತದ, ಎಲ್ಲಿ ಮಿಸ್ಟೇಕ್ ಮಾಡ್ಕೊಂಡಿನಿ, ಎಲ್ಲಿ ನಾನು ತಪ್ಪು ದಾರಿ ಹಿಡ್ದೀನಿ, ಏನು ಒಂದು ಒಂದು ಏನ್ ಮಿಸ್ಟೇಕ್ ಮಾಡೀನಿ ನನ್ಗೆ ಅರ್ಥ ಆಗವಲ್ದು. ಯಾಕಂದ್ರೆ ದೇವ್ರು ಹೇಳೇನ, ಪರಮಾತ್ಮ ಹೇಳೇನ, ಅದು ಆಗ್ಬೇಕು ಅಂತ ಒಂದೇ ಆಟ ಆಡೋದು. ಆದ್ರೆ ಅದಕ್ಕೆ ಸಮಯ ಹಿಡಿತದ. ಹಾಲೆಲೂಯಾ. ಆದ್ರೆ ದೇವರು ಇವತ್ತು ವಾಕ್ಯ ಕೊಟ್ಟನ ಏನು?
ತನ್ನ ಕಾರ್ಯವನ್ನು ಸಾಧಿಸು.
ನಿಮ್ಮನ್ನು ಕರೆಯುವವನು ನಂಬಿಗಸ್ತನು, ಆತನ ತನ್ನ ಕಾರ್ಯವನ್ನು ಸಾಧಿಸುವೆನು.
ಆಮೇನ್. ಆಮೇನ್.
ನಿಮ್ಮ ಜೀವನದಾಗ ತನ್ನ ಕಾರ್ಯವನ್ನು ಸಾಧಿಸಕತ್ತಾನ.
ಹಲ್ಲೆಲೂಯಾ. ಸಾಧಿಸ್ತಾನ.
ಆಮೇನ್. ನನಗೇನ್ ಹೇಳಿದ ಅದು ನೆರವೇರ್ಸಕತ್ತಾನ. ನಿಮಗ್ ಏನ್ ದೇವ್ರ ಹೇಳೇನ ಅದು ನೆರವೇರ್ಸಕತ್ತಾನ. ಬಿಡುಗಡೆ ಕೊಡ್ತೀನಿ ಅಂತ ಹೇಳಿದ್ನ ಬಿಡುಗಡೆ ಕೊಡಕತ್ತಾನ. ಮಕ್ಕಳು ಕೊಡ್ತೀನಿ ಅಂತ ಹೇಳನ ಮಕ್ಕಳು ಕೊಡ್ತಾನ. ಕೆಲ್ಸ ಕೊಡ್ತೀನಿ ಅಂತ ಹೇಳನ ಕೆಲ್ಸ ಕೊಡ್ತಾನ. ಮನೆ ಕೊಡ್ತೀನಿ ಅಂತ ಹೇಳಿನ ಮನೆ ಕೊಡ್ತಾನ. ಜಾಗ ಕೊಡ್ತೀನಿ ಅಂತ ಹೇಳನ ಜಾಗ ಕೊಡ್ತಾನ. ಸೇವೆ ಕೊಡ್ತೀನಿ ಅಂತ ಹೇಳನ ಸೇವೆ ಕೊಡ್ತಾನ. ಭಾರ ಕೊಡ್ತಾನ ಅಂತ ಹೇಳನ ಭಾರ ಕೊಡ್ತಾನ. ವರದಾನ ಕೊಡ್ತೀನಿ ಅಂತ ಹೇಳನ ವರದಾನ ಕೊಡ್ತಾನ. ದೊಡ್ಡ ವ್ಯಕ್ತಿ ಪರಮಾತ್ಮ ಮಾಡ್ತಾನ ಅಂತ ಹೇಳಿದ್ಮೇಲೆ ಮಾಡ್ತಾನ.
ಆಮೇನ್.
ಯಾಕ ಅಪನಂಬಿಕೆ ಆಗಿವೆ ಅಂದ್ರೆ ನಮ್ಮ ಕೆಲ್ಸ ಆಗೋಲ್ಲ ಅಂತ ಒಂದು ಮನಸ್ಸು ನೋಯಿಸ್ಕೊಂಡಿದ್ದೀನಿ ನೀನು. ನಮ್ಮ ಕೆಲ್ಸ ಆಗೋಲ್ದಂತ ನಾವು ಮನಸ್ಸು ನೋಯಿಸ್ಕೊಂಡಿವಿ ನಾವು.
ಹಲ್ಲೆಲೂಯಾ.
ಇಲ್ಲ, ಈಗ ದೇವರು ಹೇಳಕತ್ತನ, ನಿಮ್ಮನ್ನು ಕರೆಯುವವನು ನಂಬಿಗಸ್ತನಾನ.
ನಂಬಿಗಸ್ತನು. ಆಮೇನ್. ಹಲ್ಲೆಲೂಯಾ.
ಮನಸ್ಸು ನೊಂದ್ಕೋಬೇಡ, ಮನಸ್ಸು ಬೇಜಾರ್ ಮಾಡ್ಕೋಬೇಡ. ಅಲ್ಲೆಲೂಯಾ. ನಿನ್ನನ್ನು ಕರೆಯುವವನು ಯಾರು?
ಹಲ್ಲೆಲೂಯಾ. ನಂಬಿಗಸ್ತನು.
ನಂಬಿಗಸ್ತನು. ನೀವು ನಂಬಿಗಸ್ತನು. ನೀವು ನಂಬಿಕೆ ಕಡಿಮೆ ಆಗದ, ದೇವರ ನಂಬಿಕೆ ಇಟ್ಟಾನ. ನನ್ನ ಮಕ್ಕಳ ಜೀವನದಾಗ ಇದು ನೆರವೇರಿಸ್ತಾನೆ.
ಆಮೇನ್. ಹಲ್ಲೆಲೂಯಾ.
ಆತನ ತನ್ನ ಕಾರ್ಯವನ್ನು ಸಾಧಿಸ್ತಾನ.
ಆಮೇನ್.
ನಿಮ್ಮ ಜೀವನದಾಗ ಸಾಧಿಸ್ತಾನ.
ಹಲ್ಲೆಲೂಯಾ. ಹಲ್ಲೆಲೂಯಾ.
ನಮ್ಮ ಜೀವನದಾಗ ಸಾಧಿಸುವೇನು, ನಿಮ್ಮ ಜೀವನದಾಗ ಸಾಧಿಸುವೇನು.
ಆಮೇನ್.
ಅಲ್ಲೆಲ್ಲ ಮರ್ತು ಬಿಟ್ಟಿವಿ ನಾವು, ಮತ್ತೆ ಲೋಕದಾಗ ಹೋಗಿವಿ ನಾವು. ಪರವಾಗಿಲ್ಲ, ನಿನ್ನ ದೇವರು ನಿನ್ನ ಕರೆಯಕತ್ತಾನ, ನಿನ್ನನ್ನು ಕ್ಷಮಿಸಿ ಕರೆಯಕತ್ತಾನ. ನೀ ಮರ್ತಿದಿ, ಆಗವಲ್ದಪ್ಪ ಎರಡು ವರ್ಷ ಆಯ್ತು, ಆಗವಲ್ದಪ್ಪ ಒಂದ್ ವರ್ಷ ಆಯ್ತು, ಆಗವಲ್ದಪ್ಪ ಮೂರು ವರ್ಷ ಆಯ್ತು, ನಾಲ್ಕು ವರ್ಷ, ಐದು ವರ್ಷ ಆಯ್ತು, ಇವತ್ತು ನೆರವೇರಕತ್ತದ.
ಆಮೇನ್.
ಇವತ್ತು ನೆರವೇರಕತ್ತ ದೇವರ ಮಗರ.
ಹಲ್ಲೆಲೂಯಾ.
ಏನ್ ಹೇಳ್ಯಾನ ದೇವರು? ಓ ದೇವರೇ, ನಿನಗೆ ಏನ್ ದೇವರು ಏನ್ ಹೇಳ್ಯಾನೋ ಅದು ಇವತ್ತ ಜ್ಞಾಪಕ ತಂದುಕೋ. ಓ ದೇವರಿಗೆ ಸ್ತೋತ್ರ. ಸೇವೆ ಬೆಳೆಸ್ನಂತೇಳಿನ ಬೆಳೆಸಕತ್ತಾನ, ವರದಾನ ಕೊಡ್ತನಂತೇಳಿನ ಕೊಡಕತ್ತಾನ.
ಆಮೇನ್. ಹಲ್ಲೆಲೂಯಾ. ಆಮೇನ್.
ದೊಡ್ಡ ಕಾರ್ಯ ಅದ, ಅದು ಆತನದಾದ, ಅದು ನಿನ್ನ ಜೀವನದಾಗ ಕೊಡಕತ್ತಾನ.
ಆಮೇನ್. ಹಲ್ಲೆಲೂಯಾ. ದೇವರಿಗೆ ಸ್ತೋತ್ರ.
ನಿನಗ ಸೇವೆಗೆ ಕರೆಯಕತ್ತಾನ, ನಿನಗ ಪ್ರಾರ್ಥನೆ ಮಾಡುವಂತ ಕರೆಯಕತ್ತಾನ, ನಿನಗ ಉಪವಾಸ ಮಾಡುವಂತ ಕರೆಯಕತ್ತಾನ, ನೀ ದೇಶ ಸಲಗ ಪ್ರಾರ್ಥನೆ ಮಾಡುವಂತ ಕರೆಯಕತ್ತಾನ, ನೀ ರೋಗದ ಸಲಗಾಗಿ ಪ್ರಾರ್ಥನೆ ಮಾಡು ಮಗನೇ ಅಂತ ಕರೆಯಕತ್ತಾನ, ನೀನು ಮಾಟ ಮಂತ್ರ ವಿಷಯಕ್ಕಾಗಿ ಪ್ರಾರ್ಥನೆ ಮಾಡು ಮಗನೇ ಅಂತ ಕರೆಯಕತ್ತಾನ.
ಆಮೇನ್. ಆಮೇನ್. ಹಲ್ಲೆಲೂಯಾ. ಆಮೇನ್. ಹಲ್ಲೆಲೂಯಾ. ಆಮೇನ್. ಹಲ್ಲೆಲೂಯಾ.
ನಿಮಗ ಕರೆಯಕತ್ತಾನಂತ.
ಹಲ್ಲೆಲೂಯಾ.
ಅಲ್ಲೆಲೂಯಾ. ಹೇಳಿದ ಒಂದ್ಸರಿ ಕನಿಷ್ಠನಾಗ ಬಂದು ಹೇಳಿದನ, ಆತ್ಮದಾಗ ಹೇಳಿನ ವಾಕ್ಯ ಕೊಟ್ಟಿದ್ನ ಹೇಳಿದ, ಮತ್ತೆ ನೀವು ತಣ್ಣಗಾಗಿ ಬಿಟ್ರಿ, ನೀವು ಮರ್ತು ಬಿಟ್ರಿ, ನೀವು ನಂಬಿಕೆ ಕಳ್ಕೊಂಡ್ಬಿಟ್ರಿ. ದೇವರ ಹೇಳಕತ್ತಾನ ಇವತ್ತ ಆ ನಂಬಿಕೆ ಜ್ಞಾಪಕ ಮಾಡ್ಕೊ. ನಿನಗೆ ದೇವರ ಏನ್ ಹೇಳ್ಯಾನ, ಏನ್ ಹೇಳಿದ ಅದು ನಂಬಿಕೆ ಈಗ ಮತ್ತೆ ಬರ್ಬೇಕು.
ಆಮೇನ್. ಹಲ್ಲೆಲೂಯಾ.
ನೀನ್ ಮರ್ತಿರ್ಬೋದು, ದೇವರ ನಂಬಿಕೆಸ್ಥಾನ ಅತ್ತ ಮರ್ತಿಲ್ಲ, ಜ್ಞಾಪಕ ಮಾಡ್ಕೊ. ಏನ್ ಸೇವೆ ಕೊಡ್ತನಂತ ಹೇಳಿದನ, ದರ್ಶನ ಕೊಟ್ಟು ನಿನಗೆ ಸೇವೆ ಕೊಟ್ಟನಂತ ಹೇಳಿದನ, ಇವತ್ತು ಹೇಳಕತ್ತಾನ ಅದನ್ನ ನೆರವೇರಿಸ್ತಾನಂತ.
ಆಮೇನ್. ಹಲ್ಲೆಲೂಯಾ.
ಇವತ್ತು ಸಾಧಿಸಕತ್ತಾನ ನಿಮ್ಮ ಜೀವನದಾಗ.
ಹಲ್ಲೆಲೂಯಾ.
ಆತನ ತನ್ನ ಕಾರ್ಯವನ್ನು ಸಾಧಿಸುವೆನು ನಿಮ್ಮ ಜೀವನದಾಗ.
ಆಮೇನ್.
ನೀವು ಮರ್ತು ಬಿಟ್ರಿ, ಆತ ಮರ್ತಿಲ್ಲ.
ಹಲ್ಲೆಲೂಯಾ.
ಏನು ನಿನ್ಗೆ ಕೊಡ್ತಾನಂತ ಹೇಳನ ಕೊಡಕತ್ತಾನ, ಏನ್ ಜಾಗ ಕೊಡ್ತಾನಂತ ಹೇಳಿನ ಕೊಡಕತ್ತಾನ, ಹೊಲ ಕೊಡ್ತಾನಂತ ಹೇಳಿನ ಕೊಡಕತ್ತಾನ, ಮಕ್ಕಳು ಕೊಡ್ತಾನಂತ ಹೇಳಿನ ಕೊಡಕತ್ತಾನ.
ಆಮೇನ್. ಹಲ್ಲೆಲೂಯಾ. ಆಮೇನ್. ಹಲ್ಲೆಲೂಯಾ.
ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ದೊಡ್ಡ ಉದ್ದೇಶ ನಿನ್ನ ಜೀವನದಲ್ಲಿ, ನಿನ್ನ ಕುಟುಂಬ ಜೀವನದಲ್ಲಿ ದೇವರು ನೆರವೇರ್ಸಕತ್ತಾನ, ಪರಮಾತ್ಮ ನೆರವೇರ್ಸಕತ್ತಾನ.
ಆಮೇನ್. ಹಲ್ಲೆಲೂಯಾ.
ಮನಿ ಇಲ್ಲಂದ್ರೆ ಮನಿ ಕೂಡ ಬಿ ಕೊಡಕತ್ತಾನ. ಏನ್ ದೇವ್ರು ಏನ್ ಹೇಳಿದ್ದ, ಮನಿ ಕೊಡ್ತನಂತ ಹೇಳಿದ್ದನ, ಮಗಳೇ ಭಯ ಪಡಬೇಡ, ಪ್ರಾರ್ಥನೆ ಮಾಡು, ನಿನ್ ಸಲಗಾಗಿ ಒಂದು ಮನಿ ಕೊಡ್ತನಂತ ಹೇಳಿ ಕೊಡಕತ್ತಾನ. ನಿನ್ ಸಲಗಾಗಿ ಒಂದು ಪ್ರಾರ್ಥನೆ ಮಾಡು, ಜಾಗ ಕೊಡ್ತನಂತ ಕೊಡಕತ್ತಾನ. ಹಲ್ಲೆಲೂಯಾ. ಮರಿಬ್ಯಾಡ್ರಿ ದೇವರ ಕಾರ್ಯವನ್ನು, ಜ್ಞಾಪಿಸ್ಕೊಂಡು ಪ್ರಾರ್ಥನೆ ಮಾಡ್ರಿ, ವಾಕ್ಯ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ರಿ, ಕಣ್ಣೀರು ಸುರಿಸ್ತಾ ಪ್ರಾರ್ಥನೆ ಮಾಡ್ರಿ. ದೇವರು ಮೂವರು ಜೀವನದಾಗ ದೊಡ್ಡ ಕಾರ್ಯ ಮಾಡಕತ್ತಾನ. ಇವತ್ತ ನಿಮ್ಮ ಜೀವನದಾಗ ಕಾರ್ಯ ಮಾಡಕತ್ತಾನ, ನಿಮ್ಮ ಜೀವನದಾಗ ಅದ್ಭುತ ಮಾಡಕತ್ತಾನ, ನಿಮ್ಮ ಜೀವನದಾಗ ಆಶೀರ್ವಾದ ಮಾಡಕತ್ತಾನ.
ಹಲ್ಲೆಲೂಯಾ.
ಈ ವಾಕ್ಯ ಇವ್ರ ಜೀವನದಾಗ ಆಶೀರ್ವಾದ ಆಗ್ಲಂತ ಪ್ರಾರ್ಥಿಸ್.
ಯಾದ ದೇವಾ ಕರ್ತನೇ, ಒಂದು ಥೆಸಲೋನಿಕ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ, ನಿಮ್ಮನ್ನು ಕರೆಯುವವನು ನಂಬಿಗಸ್ತನು, ಆತನು ತನ್ನ ಕಾರ್ಯವನ್ನು ಸಾಧಿಸುವನಂತೆ ಒಳ್ಳೆ ವಾಕ್ಯ ಕೊಟ್ಟಿರಪ್ಪ.
ಎಸ್ ಪ್ರಭು ಸ್ತೋತ್ರ. ಹೌದು ತಂದೆ ಸ್ತೋತ್ರ. ಹೌದು ತಂದೆ ಸ್ತೋತ್ರ. ಹೌದು ತಂದೆ ಸ್ತೋತ್ರ.
ತಂದೆಯಾದ ದೇವ, ನಂಬಿಗಸ್ತನಾದ ದೇವರ ನಮ್ಮನ್ನ ಕರೆದಾತನು, ನಿನ್ನ ಕಾರ್ಯ ನಮ್ಮ ಜೀವಿತದಾಗ ಇಟ್ಟಿದ್ದಕ್ಕಾಗಿ ಸ್ತೋತ್ರ.
ಯೇಸು ಮಸೀಹ ಸ್ತೋತ್ರ. ಸ್ತೋತ್ರ.
ದೇವರ ಕಾರ್ಯನೇ ನಮ್ಮ ಜೀವಿತ ನೆರವೇರ್ತದಕ್ಕಾಗಿ ಸ್ತೋತ್ರ. ನಿನ್ನ ಚಿತ್ತ ಏನಾದ ಸ್ವಾಮಿ, ಅದೇ ನಮ್ಮ ಜೀವನದಲ್ಲಿ ನೆರವೇರ್ಲಿಕ್ಕೆ ಕರ್ತನೆ. ಎಲ್ಲರ ಜೀವನದ ದೇವರು ಕಾರ್ಯವನ್ನು ಸಾಧಿಸದಕ್ಕಾಗಿ ಸ್ತೋತ್ರ. ಆತನ ಕಾರ್ಯ ಸಿದ್ಧಿಗೆ ಬರ್ತದಕ್ಕಾಗಿ ಸ್ತೋತ್ರ. ಎಲ್ಲರ ದಡಕ್ಕೆ ಮುಟ್ತದಕ್ಕಾಗಿ ಸ್ತೋತ್ರ. ಎಲ್ಲಾರು ಸಂತೋಷವುಳ್ಳ ಮಕ್ಕಳು ಆಗ್ತದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ದೇವರ ಅನೇಕ ಆತ್ಮಗಳ ಮಧ್ಯದಲ್ಲಿ ಆತನ ಕಾರ್ಯಗಳು ನಡೆಸೋದಕ್ಕಾಗಿ ದೇವರಿಗೆ ಸ್ತೋತ್ರವಾಗಲಿ. ಆ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ವಂದಿದ್ದೇನೆ ಪರಲೋಕದ ತಂದೆ, ಆಮೇನ್.
Praise the Lord. Praise.